ಕಾಫಿ ಬೀಜ ಗಿಡ ಯಾವ ಥರ ಇದೆ ನೋಡಿ, ಈ ಥರ ಇರುತ್ತೆ. ಆಲ್ರೆಡಿ ಕಾಫಿ ಬೀಜಗಳು ಫುಲ್ಲು ಒಣಗೋಗ್ಬಿಟ್ಟಿದೆ ನೋಡಿ. ಈ ಥರ ಫುಲ್ಲು ನೋಡಿ, ಕಾಫಿ ಬೀಜ ಫುಲ್ ಒಣಗಾದ್ಮೇಲೆ ಈ ಕಲರ್ ಬರುತ್ತೆ. ಸ್ವಲ್ಪ ಕಾಯಿ ಥರ ಇದೆ, ಇದು ಫುಲ್ ರೆಡ್ ಇರುತ್ತೆ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಅದು ಮೋಸ್ಟ್ಲಿ ಡಿಲೀಟ್ ಆಗಿಬಿಟ್ಟಿದೆ ಎಲ್ಲ. ನೋಡಿ, ಈ ಥರ ಫುಲ್ ಒಣಗಾದ್ಮೇಲೆ ಇದನ್ನ ಪುಡಿ ಮಾಡ್ಸೋಕೆ ಕೊಡ್ತಾರೆ ಅನ್ಸುತ್ತೆ. ಕ್ಲೀನ್ ಮಾಡ್ತಾರೆ, ಅದು ಗೊತ್ತಿಲ್ಲ ನಂಗೆ ಕನ್ಫರ್ಮು. ಬಟ್ ಈ ಥರ ಫುಲ್ ಒಣಗಿರ್ಬೇಕು. ಒಣಗಿದ್ದಾಗ ಇದ್ರ ಪೌಡ್ರ್ ಪುಡಿ ಮಾಡ್ತಾರೆ, ಕಾಫಿ ಪುಡಿ. ಈ ಥರ ಫುಲ್ಲು ಒಣಗಿರ್ಬೇಕು ನೋಡಿ. ಕಾಫಿ ಹಣ್ಣು ಅಂದರೆ ಸ್ವಲ್ಪ ಹಣ್ಣಿದ್ದಾಗೆ ಕೀಳ್ತಾರೆ, ಆಮೇಲೆ ಒಣಗಿಸ್ತಾರೆ ಅವರೇ. ಒಣಗಿಸ್ಬಿಟ್ಟು ಪುಡಿ ಮಾಡ್ತಾರೆ. ಇದು ಆಲ್ರೆಡಿ ಗಿಡದಲ್ಲೇ ಒಣಗೋಗ್ಬಿಟ್ಟಿದೆ ನೋಡಿ. ಇದು ಸ್ವಲ್ಪ ಕಾಯಿ ಥರ ಇದ್ರೆ ಫುಲ್ ರೆಡ್ ಇರುತ್ತೆ. ಇದು ಒಣಗೋಗ್ಬಿಟ್ಟಿದೆ ಅಲ್ಲ, ಅದಕ್ಕೆ ಫುಲ್ ಬ್ಲ್ಯಾಕ್ ಕಲರ್ ಆಗಿಬಿಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದೆ ಕಾಫಿ ಬೀಜ. ಇದ್ರ ಗಿಡ ಈ ಥರ ಇರುತ್ತೆ ನೋಡಿ. ಏನಮ್ಮ ಇದು?
ಆ ನೀರನ್ನು.
ಏನಿದು? ಕಾಫಿ ಬೀಜ.
ಕಾಫಿ ಬೀಜ.
ಹಾಂ, ಹೇಳೋರಿಗೆ.
ಕಾಫಿ ಬೀಜ ಪುಡಿ ಮಾಡ್ತಾರೆ.
ಹ್ಞೂ, ಪುಡಿ ಮಾಡ್ತಾರೆ, ಕಾಫಿ ಕುಡಿತಾರೆ.
ಆಮೇಲೆ ಕಾಫಿ ಕುಡಿತಾರೆ.
ಹಾಂ, ಆಮೇಲೆ ಇನ್ನೇನು?
ಆಮೇಲೆ
ಫಸ್ಟು ಕಾಯಿ ಕಿತ್ತು ಒಣಗಿಸ್ತಾರೆ,
ಕೈ ಕುಟ್ಟು
ಒಣಗಿಸ್ಬಿಟ್ಟು ಪುಡಿ ಮಾಡ್ತಾರೆ.
ಇಷ್ಟೊಂದು ಪುಡಿ ಮಾಡ್ತಾರೆ.
ಏನಿದು? ಕಾಫಿ ಬೀಜ
ಕಾಫಿ ಬೀಜ.
ನೋಡಿ, ಫುಲ್ ಒಣಗೋಗ್ಬಿಟ್ಟಿದೆ. ಅಲ್ಲಿ ಒಂದು ಮರ ಇದೆ, ಅಲ್ಲಿ ಅದರಲ್ಲೂ ಇರ್ಬೋದು, ಬಟ್ ಹೋಗಿಲ್ಲ ನಾನು ಆ ಕಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಾಫಿ ಬೀಜ. ಈ ಥರ ಫುಲ್ ಒಣಗೋಗ್ಬೇಕು.
ಕಾಫಿ ಬೀಜ, ಕಾಫಿ ಬೀಜ ಪುಡಿ.
ಇಲ್ಲಿ ಒಂದಿದೆ ಇರಿ, ಬಟ್ ಇಲ್ಲಿ ಇದೆ ಕಾಯಿಗಳು, ಅಂದರೆ ಒಣಗೋಗ್ಬಿಟ್ಟಿದ್ದಾವೆ ನೋಡಿ. ಇಲ್ಲಿ ಈ ಥರ ಬಿಡುತ್ತೆ, ಈ ಥರ ನೋಡಿ.
ಪುಡಿ
ಇಲ್ಲೆಲ್ಲ ಇದೆ ಅದು ಕಾಯಿ, ಕಿತ್ತಿಲ್ಲ, ಅದಕ್ಕೆ ಒಣಗೋಗ್ಬಿಟ್ಟಿದೆ. ಗಿಡದಲ್ಲಿ ಎಷ್ಟೊಂದಿದೆ ನೋಡಿ
ಪುಡಿ ಪುಡಿ ಇದೇನದ?
ಕಾಫಿ ಬೀಜ.
ಕಾಫಿ ಬೀಜ.
ಬೀಜ ನೋಡಿ, ಸ್ವಲ್ಪ ಉದುರೋಗ್ಬಿಟ್ಟಿದ್ದಾವೆ.
ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು.
ಎಲ್ಲೋ ಒಂದೊಂದಿದೆ ಕಾಫಿ ಬೀಜ ನೋಡಿ, ಯಾವ ಥರ ಇರುತ್ತೆ ಅಂದ್ಬಿಟ್ಟು ನೋಡಿ, ಈ ಥರ ಇರುತ್ತೆ
ಕಾಫಿ ಕುಡಿ ಕುಡಿತಾರೆ. ಆಮೇಲೆ ಬೀಜ ಒಮ್ಮೆ ಅಂತ ಕುಡಿ
ನೋಡಿ.
ಕಾಫಿ ಕುಡಿತಾರೆ. ಒಂದೆಲ್ಲ ಪುಡಿ ಹಾಕಿ.